Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಬೋಂಡ ರೆಸಿಪಿ. ಇದು ಯಾವ ಬೋಂಡ ಅಂತಂದ್ರೆ ನೋಡ್ತೀರಿ, ನಿಮಗೆ ಗೊತ್ತಾಗುತ್ತೆ ಮುಂದೆ. ಆಲ್ರೆಡಿ ಟೈಟಲಲ್ಲಿ ನೋಡಿ ನಿಮಗೂ ಗೊತ್ತಾಗಿರುತ್ತೆ. ಬಟ್ ನೋಡಿ ಯಾವ ರೀತಿ ಮಾಡ್ತೀನಿ ಅಂತ. ಮೊದಲಿಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಬಟ್ ಏನಪ್ಪಾ ಅಂತಂದ್ರೆ ನಾನು ಇಡ್ಲಿ ಬ್ಯಾಟರ್ ಎಲ್ಲ ಉಳ್ದಿರುತ್ತಲ್ವ, ನೀವು ಅದರಿಂದ ಅದನ್ನ ಬಳಸ್ಕೊಂಡು ಯಾವ ರೀತಿ ಮಾಡ್ಬೋದು ಈ ಮಂಗಳೂರು ಬೋಂಡ ಅನ್ನೋದನ್ನ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಇಡ್ಲಿ ಬ್ಯಾಟರ್ನ ನಾನು ಸ್ವಲ್ಪ ತಗೊತಾ ಇದ್ದೀನಿ. ಅಂದರೆ ನಿಮಗೆ ಮೆಷರ್ಮೆಂಟ್ ಬೇಕು ಅಂತಂದರೆ ಒಂದು ದೊಡ್ಡ ಬಟ್ಲಲ್ಲಿ ಒಂದು ಟೂ ಕಪ್ಸ್ ಆಗೋಷ್ಟು ತಗೊಂಡು ತಗೊಳ್ಳಿ. ಅದಕ್ಕೆ ನಾನೀಗ ಮೈದಾ ಹಿಟ್ಟು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಮೈದಾ ಹಿಟ್ಟು ಬಳಸ್ತಿಲ್ಲ, ಜಸ್ಟ್ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಈಗ ಮಸಾಲ ಇದನ್ನ ಫಸ್ಟು ನಾವು ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇಡ್ಲಿ ಬ್ಯಾಟರ್ ಮತ್ತು ಮೈದಾ ಹಿಟ್ಟನ್ನ ಬಳ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಕ್ವಾಂಟಿಟಿ ನೋಡ್ಕೋಬೇಕಲ್ವ ನಾವು, ಗಟ್ಟಿ ಯಾವ ಥರ ಅಂತ. ಇದಕ್ಕೆ ನೀರು ಒಂದು ಸ್ವಲ್ಪನೂ ನಾನು ಬಳಸೋದಿಲ್ಲ. ಇದಕ್ಕೆ ಹುಳಿ ಮೊಸರು ಹಾಕ್ಕೋಬೇಕು ನೀವು. ಮಾಮೂಲಿ ಮೊಸರಿಗಿಂತ ಇದಕ್ಕೆ ಸ್ವಲ್ಪ ಹುಳಿ ಮೊಸರಿದ್ರೇನೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒಂದು ಟೂ ಡೇಸ್ ಮೊಸರು ಇರುತ್ತಲ್ವ, ಅದು ನಾನು ಆಲ್ರೆಡಿ ಒಂದು ನಿನ್ನೆ ನಾನು ಥರ್ಸ್ಡೇ ಮಾಡ್ಕೊಂಡಿದ್ದಿದ್ದು, ಟ್ಯೂಸ್ಡೇ ಹೆಪ್ಪಾಕಿದ್ದಿರುತ್ತಲ್ವ, ಆ ಮೊಸರನ್ನ ನಾನು ಥರ್ಸ್ಡೇಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಆ ಥರ ಒನ್ ಆರ್ ಟೂ ಡೇಸ್ ಮೊಸರನ್ನ ನೀವು ಹಾಕ್ಕೊಂಡ್ರೆ ಅದು ಸ್ವಲ್ಪ ಹುಳಿ ಬಂದಿರುತ್ತಲ್ವ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಸೇಮ್ ಮೈದಾ ಹಿಟ್ಟಲ್ಲಿ ಅಂತಂದ್ರೆ ಮೈದಾ ಮತ್ತೆ ಬರೀ ಮೊಸರನ್ನ ಯೂಸ್ ಮಾಡ್ಕೊಂಡು ಮಾಡ್ತಾರಲ್ವ, ಅದು ಸ್ವಲ್ಪ ಮೈದಾ ಜಾಸ್ತಿನೇ ಇರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತೀನಿ. ಇಡ್ಲಿ ಬ್ಯಾಟರಲ್ಲಿ ಲೆಫ್ಟ್ ಓವರ್ ಇಡ್ಲಿ ಅಂದ್ರೆ ಇಡ್ಲಿ ಹಿಟ್ಟಿರುತ್ತಲ್ವಾ, ಅದರಲ್ಲಿ ನೀವು ಕೂಡ ಟ್ರೈ ಮಾಡಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾನೀಗ ಅದಕ್ಕಿನ್ನ ಸ್ವಲ್ಪ ಇಡ್ಲಿ ಹಿಟ್ಟೆ ಹಾಕ್ಕೊತಾ ಇದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಗಟ್ಟಿ ಬಂತದು, ಅದಕ್ಕೆ ಸಾಫ್ಟಾಗಿರ್ಬೇಕಲ್ವ ಮಂಗಳೂರು ಬೋಂಡ ಅಂತಂದರೆ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಒಂದು ಕ್ವಾಂಟಿಟಿಯಲ್ಲಿ ನಾನು ಆ್ಯಡ್ ಇದು ಮಾಡ್ಕೊಂಡಿದ್ದೀನಿ ಟೆಕ್ಸ್ಚರಲ್ಲಿ ಅಂತ. ಇದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪು ಎಲ್ಲ ಮಸಾಲ ಏನು ಬೇಕೋ ಅದನ್ನು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು, ಮತ್ತೆ ಕೊಬ್ಬರಿ ಕೂಡ ಅಷ್ಟೇ, ತುಂಬ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಕ್ಕೆ ಹಚ್ಚಿರೋ ಕೊಬ್ಬರಿನೇ ಹಾಕೊಳ್ಳಿ. ತುರಿದಿರೋ ಕೊಬ್ಬರಿ ಹಾಕೋಬೋದು, ಬಟ್ ಅದು ಮಂಗಳೂರು ಬೋಂಡಾಗ ಏನಂತಂದ್ರೆ ಹಚ್ಚಿರೋ ಕೊಬ್ಬರಿನೇ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತೆ ನಾನು ಇಲ್ಲಿ ರೆಡ್ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ನೀವು ಹಸಿ ಮೆಣಸಿನ್ಕಾಯಿ ಕೂಡ ತಗೋಬೋದು. ಇದನ್ನ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣಕ್ಕೆ ಹಚ್ಚಿದ್ದೀನಿ ನಾನು ಮೆಣಸಿನ್ಕಾಯಿನ ಕೂಡ. ಇದನ್ನ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರಕ್ಕೆ ಮೆಣಸಿನ್ಕಾಯಿ ಮತ್ತೆ ರುಚಿಗೆ ಎಷ್ಟು ಬೇಕೋ ನಿಮ್ಗೆ ಅಷ್ಟು ಉಪ್ಪು. ಜೀರಾ ಕೂಡ ಆ್ಯಡ್ ಮಾಡ್ಕೋಬೋದು, ಫ್ಲೇವರ್ ಚೆನ್ನಾಗೇ ಇರುತ್ತೆ. ಬಟ್ ನಾನೇನು ಆ್ಯಡ್ ಮಾಡಲಿಲ್ಲ. ಇದನ್ನಿಷ್ಟು ನಾನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇರ್ಬೋದು ನೀವು. ಇಷ್ಟೇ ಕ್ವಾಂಟಿಟಿಯಲ್ಲಿ ಇರ್ಬೇಕು, ತೀರಾ ತೆಳುವು ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ನೋಡ್ತಾ ಇದ್ದೀರಾ ಅಲ್ವಾ, ಇದು ಈ ಥರ ಇರಬೇಕು. ಇದು ಇದನ್ನ ತುಂಬ ಫುಲ್ಲು ಕಾದಿರ್ಬೇಕು ಎಣ್ಣೆ. ಆ ಎಣ್ಣೆಗೆ ಇದನ್ನ ಸ್ವಲ್ಪ ಬೋಂಡ ಬೋಂಡ ಥರ ಬಿಟ್ಕೊಳ್ಳೋದಷ್ಟೇ. ನೋಡ್ತಾ ಇರ್ಬೋದು ನೀವು.
ನಾನು ಅದೇ ಬ್ಯಾಟರ್ನ ಯೂಸ್ ಮಾಡಿ ಕೂಡ ಬಿಡೋದು ತೋರಿಸ್ತೀನಿ. ಯಾಕಪ್ಪ ಅಂತಂದ್ರೆ ಮೊನ್ನೆ ನಾನು ಬೋಂಡ ಬಿಟ್ಟಿದ್ ನೋಡಿ ಯಾರೋ ಹೇಳಿದ್ರು, ಲೈಕ್ ನೀವು ಫುಲ್ಲು ವಿಡಿಯೋ ತೋರಿಸಿ, ಅವಾಗ ನಮಗೂ ಅರ್ಥ ಆಗುತ್ತೆ ಯಾವ ಟೆಕ್ಸ್ಚರಲ್ಲಿಂದ ನೀವು ಬಿಡ್ತೀರಾ, ಮತ್ತೆ ಮಿಸ್ ಆಗಿರ್ಬೋದು ಅಂತ. ಸೊ ನಾನು ಇವಾಗ ಬಿಡ್ತಿರೋದು ತೋರಿಸ್ತಾ ಇದ್ದೀನಿ. ಆಮೇಲೆ ನಾನು ಅದೇ ಬ್ಯಾಟರ್ ನಾನು ಏನು ಕಲ್ಸ್ಕೊಂಡಿದ್ದೀನಲ್ವ ಅದನ್ನ ಕೂಡ ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು ನೋಡಿ. ಇದನ್ನ ಮತ್ತೆ ಮೀಡಿಯಂ ಫ್ಲೇಮಲ್ಲೇ ನೀವು ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಪ್ಪ ಆಗುತ್ತೆ ಅಂತಂದ್ರೆ ಬೇಗ ಕಲರ್ ಚೇಂಜ್ ಆಗುತ್ತೆ ಮೇಲೆಗಡೆ, ಬಟ್ ಒಳಗಡೆ ಅದು ಸ್ವಲ್ಪ ಸ್ವಲ್ಪ ಬೆಂದಿರಲ್ಲ. ಅದು ಮೊಸರು ಮತ್ತೆ ಮೈದಾ ಹಿಟ್ಟು ಹಾಕಿರ್ತೀವಲ್ಲ ಸ್ವಲ್ಪ, ಅದಕ್ಕೋಸ್ಕರ ಈ ತರ ಈ ಬಬಲ್ಸ್ ಎಲ್ಲ ಫ್ರೀನೆಸ್ ಆದ್ಮೇಲೆ ಬೋಂಡ ರೆಡಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇದು ಅಂಟ್ಕೊಳುತ್ತೆ, ಬಿಟ್ಟಿದ ತಕ್ಷಣ ಒಂದಕ್ಕೊಂದು ಅಂಟು ಬಿಡುತ್ತೆ. ಬಟ್ ಅದು ಬೇಯ್ತಾ ಬೇಯ್ತಾ ನಾವು ಕಟ್ ಮಾಡ್ಕೋಬೋದು ಈ ರೀತಿ. ಅದು ಕಟ್ ಮಾಡ್ಕೊಂಡಾಗ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇಡ್ಲಿ ಬ್ಯಾಟರ್ ಯಾರ ಮನೇಲಾದ್ರೂ ಇದೇ ಏನಪ್ಪ ಮಾಡೋದು, ಇಡ್ಲಿ ಬ್ಯಾಟರ್ ಕೂಡ ಅಷ್ಟೇ ಒನ್ ಆರ್ ಟೂ ಡೇಸ್ ತಿನ್ಬೋದು. ಇಡ್ಲಿನೂ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಅವರು ಈ ತರ ಇಡ್ಲಿ ಬ್ಯಾಟರ್ ಏನಾನ ಇದ್ರೆ ಈ ತರ ರೆಸಿಪೀಸ್ ಕೂಡ ಟ್ರೈ ಮಾಡ್ಬೋದು. ಮತ್ತೆ ಮಕ್ಳಿಗೂ ಅಷ್ಟೇ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆಯಿಲ್ ಐಟಮ್ಸ್ ಮಗು ತಿಂದೇ ತಿನ್ನತ್ತೆ. ತುಂಬಾ ಮೈದಾ ಮಿಕ್ಸ್ ಮಾಡಿರೋಂಥ ಐಟಮ್ಸ್ ಕೊಡೋ ಬದಲು ಈ ರೀತಿ ನಾವು ಇಡ್ಲಿ ಹಿಟ್ಟು ಅದಕ್ಕೆ ನಾವು ಬರೀ ಅಕ್ಕಿ ಇದ್ ಮಾತ್ರ ಹಾಕಿರ್ತೀವಲ್ಲ ಅದನ್ನು ಕೂಡ ಕೊಡ್ಬೋದು. ಆ ಅವ್ರಿಗೆ ಗೊತ್ತಾಗಲ್ಲ ನಾವ್ ಯಾವ್ದು ಯೂಸ್ ಮಾಡಿ ಹಾಕಿರ್ತೀವಿ, ಏನ್ ಒಳ್ಳೇದು ಏನ್ ಕೆಟ್ಟದು ಅಂತ ಮಗು ಗೊತ್ತಿರಲ್ಲ. ಬಟ್ ಅವ್ರಿಗೇನು ಟೇಸ್ಟ್ನೆಸ್ ಬೇಕು, ಮತ್ತೆ ಜಂಕ್ ಫುಡ್ಸ್ ತರ ಇರ್ಬೇಕು, ಅದಷ್ಟೇ ಮಕ್ಳು ಪ್ರಿಫರ್ ಮಾಡ್ತಾರಲ್ವಾ. ಅವರು ಈ ರೀತಿ ಪೇರೆಂಟ್ಸ್ ಆಗಿರೋರು ನಾವು ಆದಷ್ಟು ನಮ್ಗೆ ಹೆಲ್ತ್ ಆಗಿ ಏನ್ ಮಕ್ಳು ಮಾಡ್ಕೊಡ್ಬೋದು ಅಂತ ನಾವು ಕೂಡ ಟ್ರೈ ಮಾಡ್ತಿದ್ರೆ ಆದಷ್ಟು ಒಳ್ಳೇದಾಗುತ್ತೆ. ನೋಡ್ತಾ ಇರ್ಬೋದು ಕಲರ್ ಕೂಡ ನೀವು ಎಷ್ಟು ಚೆನ್ನಾಗಿ ರೆಡ್ ಆಗಿ ಬರ್ತಿದೆ ಅಂತ. ಇವಾಗ ಇದೆಲ್ಲ ರೆಡಿ ಆಗುತ್ತೆ. ಇದಿಷ್ಟೇ, ಇದಿಷ್ಟು ಹಾಕೊಂಡು ಇದಕ್ಕೆ ಚಟ್ನಿ ಮಾಮೂಲಿ ಕ ಕೊಬ್ಬರಿ ಚಟ್ನಿ ಆಗಿರ್ಬೋದು, ಇಲ್ಲ ಕಡಲೆ ಬೀಜ ಚಟ್ನಿ ಆಗಿರ್ಬೋದು. ಇದಕ್ಕೆ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ ತರ ನೀವು ಹಾಕ್ ಬಳಸ್ಕೋಬೋದು ಇದನ್ನ. ಈಗ ನೋಡಿ ಇದನ್ನೆಲ್ಲ ಇಷ್ಟು ಕಲರ್ ತುಂಬಾ ಬ್ರೌನಿಶ್ ಆಗಿ ಆಗೋವರೆಗೂ ಆಯಿಲ್ ಅಲ್ಲಿ ಯಾವತ್ತೂ ಯಾವುದೇ ಒಂದು ಜಂಕ್ ಫುಡ್ ಆಗ್ಲಿ ಬಿಡಬಾರ್ದು. ಯಾಕೆ ಅಂತಂದ್ರೆ ಅದು ತೆಗ್ದಿದ ತಕ್ಷಣ ತುಂಬಾ ಇನ್ನ ಬ್ಲ್ಯಾಕ್ ಆಗೋಗುತ್ತೆ. ನಾವು ಮೀಡಿಯಂ ಕಲರ್ ಅಲ್ಲಿ ಇದ್ದಾಗ ಅದನ್ನ ತೆಗೆದ್ವಿ ಅನ್ಕೊಳ್ಳಿ, ನೆಕ್ಸ್ಟ್ ಅದು ಏನಪ್ಪಾ ಅಂತಂದ್ರೆ ಆಚೆ ಬ ತೆಗೆದ್ಮೇಲೆ ಕಲರ್ ಪರ್ಫೆಕ್ಟ್ ಆಗೇ ಇರುತ್ತೆ. ಆ ಈಗ ನಾನು ಆವಾಗ್ಲೇ ಏನ್ ಬ್ಯಾಟರ್ ಕಳ್ಸಿದ್ದೆ ಹೇಳಿದ್ನಲ್ವಾ, ನಾನು ಅದೇ ಬ್ಯಾಟರ್ನ ತಗೊಂಡು ನಾನು ಬಿಡ್ತಾ ಇರೋದು ಕೂಡ ತೋರಿಸ್ತೀನಿ ಅಂತ. ನೋಡಿ ಇದೆ ಇವಾಗ ಅದೇ ಬ್ಯಾಟರ್ನ ತಗೊಂಡು ಬಿಡ್ತಾ ಇರೋದು. ಆ ಅದು ನಂದು ಚಿಕ್ಕ ಟ್ರೈಪೋಡ್ ಇರೋದ್ರಿಂದ ನಾನು ಈ ತರ ಬಟ್ ನಾನು ಟ್ರೈಪೋಡ್ ತಗೊಂಡಿದ್ದೀನಿ ಬಿಗ್ ಒನ್. ನನ್ನ ಮಗ ಏನ್ ಮಾಡ್ತಾನೆ ಅಂತಂದ್ರೆ ನಾನು ಟ್ರೈಪೋಡ್ ಯೂಸ್ ಮಾಡಕ್ಕೆ ಬಿಡಲ್ಲ. ಅವ್ನ ಕಣ್ಣಿಗೆ ಏನಾದ್ರು ಟ್ರೈಪೋಡ್ ಕಾಣಿಸಿದೆ ಅಂತಂದ್ರೆ ಅವ್ನು ಅದನ್ನ ಎಳ್ದು ಬಿಡ್ತಾ ಇರ್ತಾನೆ. ಅದಕ್ಕೋಸ್ಕರ ನಾನು ಇನ್ನ ದೊಡ್ಡ ಟ್ರೈಪೋಡ್ನ ಇಟ್ಕೊಂಡು ವಿಡಿಯೋಸ್ ಮಾಡಕ್ ಆಗ್ತಿಲ್ಲ. ಆ ಇವಾಗ ನಾನು ಅದೇ ನೋಡಿದ್ರಲ್ವಾ, ನಾನು ಎತ್ಕೊಂಡು ಆಯಿಲ್ ಅಲ್ಲಿ ಬಿಟ್ಟಿರೋದು, ಅದನ್ನ ಈಗ ತೋರಿಸ್ತಾ ಇದ್ದೀನಿ.
ಇದಿಷ್ಟೇ. ಇದನ್ನ ಇದು ಫುಲ್ ಫ್ರೈ ಆದ್ಮೇಲೆ ಸೇಮ್ ಆಗ್ಲೇ ಯಾವ ರೀತಿ ಬೋಂಡ ಇತ್ತಲ್ವಾ ಅದೇ ರೀತಿ ಇರುತ್ತೆ. ನಾನೀಗ ಮ್ಯೂಸಿಕ್ ಆನ್ ಮಾಡ್ತೀನಿ, because full ನೀವು ನೋಡ್ದಂಗಿರುತ್ತೆ ಯಾವ ರೀತಿ ಇದ್ ಬೇಯುತ್ತೆ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು. ನೋಡಿ, ಈ ತರ ಅಂಟುತ್ತಲ್ವಾ, ಅಂಟುವಾಗ ನೀವು ಒಂದು half twenty to thirty percent ಬೆಂದಿದೆ ಅನ್ನೋ ಟೈಮಲ್ಲಿ ಇದನ್ನ ನೀವು ಈ ತರ ಮಾಡ್ಕೊಂಡ್ರೆ ಅದು ಪರ್ಫೆಕ್ಟ್ ಆಗಿ ಆಗುತ್ತೆ. ಮತ್ತೆ ಸ್ವಲ್ಪ ಆಚೆಗೆ ಬಿಟ್ಕೊಂಡಂಗಿರುತ್ತೆ, ಅದೇನಿಲ್ಲ, ಟೇಸ್ಟ್ ಸೇಮ್ ಇರುತ್ತೆ. ಅದು ಓಪನ್ ಮಾಡಕ್ಕೋಸ್ಕರ ನಾವು ಇಲ್ಲ ನಿಮ್ಗೆ ಆ ತರ ಇರ್ಬಾರ್ದು ಅಂತಂದ್ರೆ ಫುಲ್ ಬಾಯ್ಲ್ ಆಗೋವರೆಗೂ ಅಂಟಂಟಲ್ಲೇ ಇದ್ದು ಆಚೆ ತೆಗೆದ್ಮೇಲೆ ಕೂಡ ನೀವು ಆ ತರ ಬಿಡಿ ಬಿಡಿ ಮಾಡ್ಕೋಬಹುದು, ಏನ್ ಪ್ರಾಬ್ಲಮ್ ಏನಿರಲ್ಲ. ಈ ತರ ಮಾಡ್ಕೊಂಡು ಇದನ್ನ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ಳೋದು. ಈಗ ಬೋಂಡ ಕೂಡ ರೆಡಿ ಆಗಿದೆ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಕೇಳ್ಕೊತೀನಿ. ಆ ನೋಡ್ತಾ ಇರ್ಬೋದು ಅದು ಸಾಫ್ಟ್ನೆಸ್ ಯಾವ ರೀತಿ ಇದೆ ಅಂತ. ಹಾಗೆ ನೋಟಿಫಿಕೇಶನ್ ಬೇಗ ಬರಬೇಕು ಅಂದ್ರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.